ವಿಶ್ವ ಪ್ರಸಿದ್ಧ ಆಧ್ಯಾತ್ಮಿಕ ಮಾರ್ಗದರ್ಶಕರು, ಮೋಟಿವೇಶನಲ್ ಸ್ಪೀಕರ್ ಆಗಿರುವ ಬಿಕೆ ಶಿವಾನಿ ದೀದೀಜಿಯವರು ಇದೇ ಜನವರಿ 31ರಂದು ಹುಬ್ಬಳ್ಳಿ ಮತ್ತು ಧಾರವಾಡ ನಗರದಲ್ಲಿ ವಿಶೇಷ ಉಪನ್ಯಾಸ ನೀಡಲಿದ್ದಾರೆಂದು ಹುಬ್ಬಳ್ಳಿಯ ಬ್ರಹ್ಮಕುಮಾರಿ ಸಂಚಾಲಕರಾದ ನಿರ್ಮಲಾದೇವಿ ಅವರು ತಿಳಿಸಿದರು. ಹುಬ್ಬಳ್ಳಿಯಲ್ಲಿಂದು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಶ್ರೇಷ್ಠ ವ್ಯಕ್ತಿತ್ವದ ಬಿಕೆ ಶಿವಾನಿ ದೀದೀಜಿಯವರು ಜನವರಿ 31ರಂದು ಬೆಳಗ್ಗೆ 6:45ರಿಂದ 8:45ರವರೆಗೂ ಧಾರವಾಡದ ವಿದ್ಯಾಗಿರಿಯಲ್ಲಿರುವ ಜೆಎಸ್ಎಸ್ ಕ್ಯಾಂಪಸ್ನ ಸನ್ನಿಧಿ ಕಲಾಕ್ಷೇತ್ರದಲ್ಲಿ ಪೀಸ್, ಹ್ಯಾಪಿನೆಸ್ ಅಂಡ್ ಸಕ್ಸಸ್ ಅನ್ನೋ ವಿಷಯದ ಕುರಿತು ಉಪನ್ಯಾಸ ನೀಡುವರು. ಹಾಗೆ ಇದೇ ದಿನ ಸಂಜೆ 5:30ಕ್ಕೆ ಹುಬ್ಬಳ್ಳಿ ನಗರದ ಬೈರಿದೇವರಕೊಪ್ಪ ಗಾಮನಗಟ್ಟಿ ರಸ್ತೆಯಲ್ಲಿರುವ ಓಂ ಶಾಂತಿ ನಗರದ ಭಗವದ್ಗೀತಾ ಜ್ಞಾನಲೋಕ ಆರ್ಟ್ ಗ್ಯಾಲರಿಯಲ್ಲಿ ಟೆನ್ಷನ್ ಫ್ರೀ ಹ್ಯಾಪಿ ಲೈಫ್ ವಿಷಯದ ಕುರಿತಾಗಿ ಉಪನ್ಯಾಸ ನೀಡುವರು. ಉಪನ್ಯಾಸ ಕಾರ್ಯಕ್ರಮದಲ್ಲಿ ನಗರದ ಗಣ್ಯಾತಿ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ. ಮಹಾನಗರದ ಸಾರ್ವಜನಿಕರು ಕೂಡ ಇದರ ಲಾಭ ಪಡೆಯಬೇಕೆಂದು ಅವರು ಮನವಿ ಮಾಡಿದರು. ಜತೆಗೆ ಕಾರ್ಯಕ್ರಮಕ್ಕೆ ಆಗಮಿಸುವವರು ಮಾಹಿತಿಗಾಗಿ ಕೆಳಕಂಡ ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸುವಂತೆಯೂ ಕೋರಿದರು.
ಪರಿವರ್ತನೆ ಮಾಡಿಕೊಳ್ಬೇಕಾಗಿದೆ. ಆದರೆ ಜೀವನದ ಸತ್ಯ, ಆಧ್ಯಾತ್ಮಿಕ ರಹಸ್ಯ ಗೊತ್ತಿಲ್ಲದ ಕಾರಣ ಒತ್ತಡ ರಹಿತ ಜೀವನವನ್ನು ಅಥವಾ ದುಃಖದ ಜೀವನವನ್ನು ನಡೆಸ್ತಾ ಇದ್ದಾರೆ. ಆದರೆ ನಾಳೆ ಮೋಟಿವೇಶನಲ್ ಸ್ಪೀಕರ್ ಆದಂಥ ಬ್ರಹ್ಮಕುಮಾರಿ ಶಿವಾನಿ ದೀದೀಜಿಯವರು ವಿಶೇಷವಾಗಿ 2007ನೇ ಇಸ್ವಿಯಿಂದ TV ಮಾಧ್ಯಮದ ಮೂಲಕ ವಿಶೇಷ ಪ್ರವಚನವನ್ನು ನೀಡಿ ಜಗತ್ತಿನಾದ್ಯಂತ ಲಕ್ಷಾಂತರ ಜನರಿಗೆ ಜೀವನವನ್ನು ಯಾವ ರೀತಿ ಪರಿವರ್ತನೆ ಮಾಡಿಕೊಳ್ಬೇಕು ಎನ್ನುವುದನ್ನು ಕಲಿಸ್ಕೊಡ್ತಾ ಇದ್ದಾರೆ. ಶಿವಾನಿ ದೀದೀಜಿಯವರು 72ನೇ ಇಸ್ವಿಯಲ್ಲಿ ಪುಣೆಯಲ್ಲಿ ಜನ್ಮ ಪಡೆದು, ಆಮೇಲೆ ಎಲೆಕ್ಟ್ರಾನಿಕ್ಸ್ BE ಇದರಲ್ಲಿ ಪದವಿಯನ್ನು ಪುಣೆ ವಿಶ್ವವಿದ್ಯಾಲಯದಿಂದ ಪಡೆದುಕೊಂಡು.
ಇನ್ನು ಸುದ್ದಿಗೋಷ್ಠಿಯಲ್ಲಿ ಜಯಂತಿ ಅಕ್ಕನವರು, ಶಾಂತಕ್ಕನವರು, ವಿಜಯಕ್ಕನವರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು. 9 Live News, Hubballi.